ಓಂ ಶಾಂತಿ. ದಿನಾಂಕ 4/1/24, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೆನಪಿನ ಯಾತ್ರೆ ಮುಖ್ಯವಾದುದು. ನೆನಪಿನಿಂದಲೇ ಆಯಸ್ಸು ವೃದ್ಧಿಯಾಗುತ್ತದೆ, ವಿಕರ್ಮ ವಿನಾಶವಾಗುತ್ತದೆ. ನೆನಪಿನಲ್ಲಿರುವವರ ಸ್ಥಿತಿ, ಮಾತು, ನಡೆ ಬಹಳ ಫಸ್ಟ್ ಕ್ಲಾಸ್ ಆಗಿರುತ್ತದೆ. ನೆನಪಿನ ಯಾತ್ರೆ ಮುಖ್ಯವಾದುದು. ನೆನಪಿನಿಂದಲೇ ಆಯಸ್ಸು ವೃದ್ಧಿಯಾಗುತ್ತದೆ, ವಿಕರ್ಮ ವಿನಾಶವಾಗುತ್ತದೆ. ನೆನಪಿನಲ್ಲಿರುವವರ ಸ್ಥಿತಿ, ಮಾತು, ನಡೆ ಬಹಳ ಫಸ್ಟ್ ಕ್ಲಾಸ್ ಆಗಿರುತ್ತದೆ. ಪ್ರಶ್ನೆ: ತಾವು ಮಕ್ಕಳಿಗೆ ದೇವತೆಗಳಿಗಿಂತಲೂ ಹೆಚ್ಚು ಖುಷಿಯಾಗಬೇಕು ಏಕೆ? ತಾವು ಮಕ್ಕಳಿಗೆ ದೇವತೆಗಳಿಗಿಂತಲೂ ಹೆಚ್ಚು ಖುಷಿಯಾಗಬೇಕು ಏಕೆ? ಉತ್ತರ: ಏಕೆಂದರೆ ನಿಮಗೆ ಈಗ ಬಹಳ ದೊಡ್ಡ ಲಾಟರಿ ಸಿಕ್ಕಿದೆ. ಭಗವಂತ ನಿಮಗೆ ಓದಿಸುತ್ತಾರೆ. ಸತ್ಯುಗದಲ್ಲಿ ದೇವತೆ ದೇವತೆಗಳಿಗೆ ಓದಿಸುತ್ತಾರೆ, ಇಲ್ಲಿ ಮನುಷ್ಯ ಮನುಷ್ಯರಿಗೆ ಓದಿಸುತ್ತಾರೆ. ಆದರೆ ನೀವು ಆತ್ಮಗಳಿಗೆ ಸ್ವಯಂ ಪರಮಾತ್ಮ ಓದಿಸುತ್ತಿದ್ದಾರೆ. ನೀವೀಗ ಸ್ವದರ್ಶನ ಚಕ್ರಧಾರಿಯಾಗುತ್ತಿದ್ದೀರ. ನಿಮ್ಮಲ್ಲಿ ಎಲ್ಲ ಜ್ಞಾನವಿದೆ, ದೇವತೆಗಳಲ್ಲಿ ಈ ಜ್ಞಾನವೂ ಇಲ್ಲ. ಹಾಡು: ಎದ್ದೇಳಿ ಪ್ರಿಯತಮಿಯರೇ, ಎದ್ದೇಳಿ. ಓಂ ಶಾಂತಿ. ಹೊಸ ಯುಗದಲ್ಲಿ ದೇವತೆಗಳು ಇರುತ್ತಾರೆ. ಅವರು ಮನುಷ್ಯರೇ ಆಗಿದ್ದಾರೆ, ಆದರೆ ಅವರುಗಳ ಗುಣ ದೇವತೆಗಳಂತಿರುತ್ತದೆ. ಅವರು ವೈಷ್ಣವರು, ಡಬಲ್ ಅಹಿಂಸಕರಾಗಿದ್ದಾರೆ. ಈಗ ಮನುಷ್ಯರು ಡಬಲ್ ಹಿಂಸಕರಾಗಿದ್ದಾರೆ. ಹೊಡೆದಾಟವನ್ನು ಮಾಡುತ್ತಾರೆ, ಕಾಮಕಟಾರಿಯನ್ನು ನಡೆಸುತ್ತಾರೆ. ಇದಕ್ಕೆ ಮೃತ್ಯುಲೋಕ ಎನ್ನಲಾಗುತ್ತದೆ. ಇದರಲ್ಲಿ ವಿಕಾರಿ ಮನುಷ್ಯರು ಇರುತ್ತಾರೆ. ಅದಕ್ಕೆ ದೇವಲೋಕ ಎನ್ನಲಾಗುತ್ತದೆ. ಅಲ್ಲಿ ದೇವತೆಗಳು ಇರುತ್ತಾರೆ. ಅವರು ಡಬಲ್ ಅಹಿಂಸಕರಾಗಿದ್ದರು. ಅವರುಗಳದ್ದೇ ರಾಜ್ಯವಿತ್ತು. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷದ್ದಾಗಿದ್ದರೆ ಯಾವ ಮಾತಿನ ಯೋಚನೆಯೂ ಬರುತ್ತಿರಲಿಲ್ಲ. ಇತ್ತೀಚೆಗೆ ಕಲ್ಪದ ಆಯಸ್ಸನ್ನು ಕಡಿಮೆ ಮಾಡುತ್ತಾ ಹೋಗುತ್ತಿದ್ದಾರೆ. ಕೆಲವರು 7,000 ವರ್ಷ ಎನ್ನುತ್ತಾರೆ, ಕೆಲವರು 10,000 ಎನ್ನುತ್ತಾರೆ. ತಂದೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ ಹಾಗೂ ನಾವು ಆತನ ಮಕ್ಕಳು ಶಾಂತಿಧಾಮದಲ್ಲಿರುತ್ತೇವೆ ಎಂಬುದು ಸಹ ಮಕ್ಕಳಿಗೆ ತಿಳಿದಿದೆ. ನಾವು ದಾರಿ ತಿಳಿಸುವಂತಹ ಮಾರ್ಗದರ್ಶಕರಾಗಿದ್ದೇವೆ. ಈ ಯಾತ್ರೆಯ ವರ್ಣನೆ ಏನೂ ಇಲ್ಲ. ಭಲೆ ಗೀತೆಯಲ್ಲಿ ಮನ್ಮನಾಭವ ಎಂಬ ಶಬ್ದವಿದೆ, ಆದರೆ ಅದರ ಅರ್ಥವೇನು? ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂಬುದು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ಯಾವಾಗ ತಂದೆ ಬಂದು ತಿಳಿಸುತ್ತಾರೆಯೋ ಆಗ ಯಾರದ್ದಾದರೂ ಬುದ್ಧಿಯಲ್ಲಿ ಬರುತ್ತದೆ. ಈ ಸಮಯದಲ್ಲಿ ನೀವು ಮನುಷ್ಯರಿಂದ ದೇವತೆ ಆಗತ್ತೀರ. ಮನುಷ್ಯರು ಇಲ್ಲಿದ್ದಾರೆ, ದೇವತೆಗಳು ಸತ್ಯುಗದಲ್ಲಿರುತ್ತಾರೆ. ನಿಜವಾಗಿಯೂ ನೀವೀಗ ಮನುಷ್ಯರಿಂದ ದೇವತೆ ಆಗತ್ತೀರ. ಇದು ನಿಮ್ಮ ಈಶ್ವರ್ಯ ಮಿಷನ್ ಆಗಿದೆ. ನಿರಾಕಾರ ಪರಮಾತ್ಮನನ್ನು ಯಾರೋ ಮನುಷ್ಯನೆಂದು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ನಿರಾಕಾರನಿಗೆ ಕೈ ಕಾಲು ಎಲ್ಲಿಂದ ಬಂತು? ಶ್ರೀಕೃಷ್ಣನಿಗೆ ಕೈ ಕಾಲು ಎಲ್ಲವೂ ಇದೆ. ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನೆಷ್ಟು ಮಾಡಿದ್ದಾರೆ. ಈಗ ನೀವು ಮಕ್ಕಳ ಬಳಿ ಚಿತ್ರ ಇತ್ಯಾದಿ ಅಂತೂ ಬಹಳವಿದೆ. ಈ ಚಿತ್ರದ ಬಗ್ಗೆ ಇದನ್ನು ತಿಳಿಸಬೇಕು ಎಂದು ಚಿತ್ರದಿಂದ ನೆನಪಿಗೆ ಬರುತ್ತದೆ. ಇನ್ನೂ ಸಹ ಬಹಳ ಚಿತ್ರಗಳು ತಯಾರಾಗುತ್ತವೆ. ಏಕ್ದಮ್ ಮೇಲೆ ಆತ್ಮಗಳನ್ನು ತೋರಿಸಬೇಕು. ಆತ್ಮಗಳೇ ಆತ್ಮಗಳು ಕಾಣಿಸಬೇಕು. ನಂತರ ಸೂಕ್ಷ್ಮವತನ, ಅದರ ಕೆಳಗೆ ಮನುಷ್ಯ ಲೋಕವನ್ನು ಮಾಡಬೇಕು. ಮನುಷ್ಯರು ಹೇಗೆ ಕೊನೆಯಲ್ಲಿ ಬಂದು ನಂತರ ಮೇಲೆ ಇರುತ್ತಾರೆ ಎಂಬುದನ್ನು ತೋರಿಸಬೇಕು. ದಿನ ಪ್ರತಿದಿನ ಹೊಸ ಸಂಶೋಧನೆಗಳು ಹೊರಬರುತ್ತವೆ. ಈಗ ಎಷ್ಟು ಚಿತ್ರವಿದೆ ಅಷ್ಟು ಸರ್ವಿಸ್ ಸಹ ಮಾಡಬೇಕು. ನಂತರ ಎಂತೆಂತಹ ಚಿತ್ರ ಆಗತ್ತದೆ ಎಂದರೆ ಅದರಿಂದ ಮನುಷ್ಯರು ಬೇಗ ತಿಳಿದುಕೊಳ್ಳುತ್ತಾರೆ. ವೃಕ್ಷ ಬಹಳ ಬೇಗ ವೃದ್ಧಿಯಾಗುತ್ತದೆ. ಕಲ್ಪದ ಮೊದಲು ಯಾರು ಏನು ಪದವಿಯನ್ನು ಪಡೆದಿದ್ದರೋ, ಯಾವ ಫಲಿತಾಂಶ ಬಂದಿತ್ತೋ ಅದೇ ಬರುತ್ತದೆ. ಕೊನೆಯಲ್ಲಿ ಬರುವವರು ಮಾಲೆಯ ಮಣಿಯಾಗಲು ಸಾಧ್ಯವಿಲ್ಲ ಎಂದಲ್ಲ, ಅವರು ಸಹ ಆಗುತ್ತಾರೆ. ನವವಿಧ ಭಕ್ತಿಯವರು ರಾತ್ರಿ ಹಗಲು ಭಕ್ತಿಯಲ್ಲಿ ತೊಡಗಿರುತ್ತಾರೆ. ಆಗ ಅವರುಗಳಿಗೆ ಸಾಕ್ಷಾತ್ಕಾರವಾಗುತ್ತದೆ. ಇಲ್ಲಿಯೂ ಆ ರೀತಿ ತಯಾರಾಗುತ್ತಾರೆ. ರಾತ್ರಿ ಹಗಲು ಶ್ರಮ ಪಟ್ಟು ಪತಿತರಿಂದ ಪಾವನರಾಗುತ್ತಾರೆ. ಎಲ್ಲರಿಗೂ ಅವಕಾಶವಿದೆ. ಕೊನೆಯಲ್ಲಿ ಕೆಲವರು ಉಳಿದುಕೊಳ್ಳುತ್ತಾರೆ ಎಂದಲ್ಲ. ಡ್ರಾಮಾವೇ ಆ ರೀತಿ ಮಾಡಿದೆ. ಯಾರು ಉಳಿದುಕೊಳ್ಳಲು ಸಾಧ್ಯವಿಲ್ಲ. ಎಲ್ಲ ಕಡೆ ಸಂದೇಶ ಕೊಡಬೇಕು. ಒಬ್ಬರು ಉಳಿದುಕೊಂಡರು, ಆದ್ದರಿಂದ ದೂರು ಸಲ್ಲಿಸಿದರು ಎಂದು ಶಾಸ್ತ್ರಗಳಲ್ಲಿದೆ. ಈ ಚಿತ್ರ ದಿನಪತ್ರಿಕೆ ಇತ್ಯಾದಿಯಲ್ಲಿಯೂ ಬರುತ್ತದೆ. ನಿಮಗೂ ಸಹ ನಿಮಂತ್ರಣ ಸಿಗುತ್ತಿರುತ್ತದೆ. ತಂದೆ ಬಂದಿದ್ದಾರೆ ಎಂಬುದು ಎಲ್ಲರಿಗೂ ಗೊತ್ತಾಗುತ್ತದೆ. ಪೂರ್ಣ ನಿಶ್ಚಯವಾದಾಗ ಓಡಿ ಬರುತ್ತಾರೆ. ಹೆಸರು ಪ್ರಸಿದ್ಧವಾಗುತ್ತಲೇ ಇರುತ್ತದೆ. ನವಯುಗ ಎಂದು ಸತ್ಯುಗಕ್ಕೆ ಹೇಳಲಾಗುತ್ತದೆ. ನವಯುಗ ಎಂಬ ದಿನಪತ್ರಿಕೆಯು ಹೊರಡುತ್ತದೆ. ನವದೆಹಲಿ ಎಂದು ಹೇಳುತ್ತಾರೆ. ಆದರೆ ನವದೆಹಲಿಯಲ್ಲಿ ಈ ಹಳೆಯ ಕೋಟೆ, ಕಚಡ ಇತ್ಯಾದಿ ಇರಲು ಸಾಧ್ಯವಿಲ್ಲ. ಈಗಂತೂ ಪ್ರತಿ ವಸ್ತು ಸೊಟ್ಟಗಾಗಿದೆ. ಸತ್ಯುಗದಲ್ಲಿ ಎಲ್ಲ ತತ್ವವೂ ಆಜ್ಞೆಯಲ್ಲಿರುತ್ತದೆ. ಇಲ್ಲಂತೂ ಪಂಚ ತತ್ವವೂ ತಮೋ ಪ್ರಧಾನವಾಗಿದೆ. ಅಲ್ಲಿ ಎಲ್ಲ ಸತೋಪ್ರಧಾನವಾಗಿರುತ್ತದೆ. ಅಂದ ಮೇಲೆ ಪ್ರತಿಯೊಂದು ತತ್ವದಿಂದ ಸುಖ ಸಿಗುತ್ತದೆ, ದುಃಖದ ಹೆಸರು ಇರುವುದಿಲ್ಲ.
ಅದರ ಹೆಸರು ಸ್ವರ್ಗ ಆಗಿದೆ. ಈ ಎಲ್ಲ ವಿಚಾರಗಳನ್ನು ಈಗ ನೀವು ತಿಳಿದಿದ್ದೀರ. ನಿಜವಾಗಿ ಈಗ ನಾವು ತಮೋಪ್ರಧಾನರಾಗಿದ್ದೇವೆ. ಸತೋಪ್ರಧಾನರಾಗಲು ಪುರುಷಾರ್ಥ ಮಾಡಿ ಗುರಿಯ ಕಡೆ ಏರುತ್ತಿದ್ದೇವೆ. ಉಳಿದದ್ದೆಲ್ಲವೂ ಅಂಧಕಾರವಾಗಿದೆ. ನಾವು ಬೆಳಕಿನಲ್ಲಿದ್ದೇವೆ. ನಾವು ಮೇಲೆ ಹೋಗುತ್ತಿದ್ದೇವೆ, ಬೇರೆ ಎಲ್ಲರೂ ಕೆಳಗೆ ಬೀಳುತ್ತಿದ್ದಾರೆ. ಇದೆಲ್ಲ ವಿಚಾರಸಾಗರ ಮಂಥನ ನೀವು ಮಕ್ಕಳು ಮಾಡಬೇಕು. ಶಿವಬಾಬಾ ಕಲಿಸುವವರಾಗಿದ್ದಾರೆ. ಅವರಂತೂ ಮಂಥನ ಮಾಡುವುದಿಲ್ಲ. ಬ್ರಹ್ಮ ಮಂಥನ ಮಾಡಬೇಕಾಗುತ್ತದೆ. ನೀವೆಲ್ಲರೂ ವಿಚಾರ ಸಾಗರ ಮಂಥನ ಮಾಡಿ ತಿಳಿಸುತ್ತೀರ. ಕೆಲವರದ್ದಂತೂ ಸ್ವಲ್ಪವೂ ಮಂಥನ ನಡೆಯುವುದಿಲ್ಲ. ಹಳೆ ಜಗತ್ತೇ ನೆನಪಿಗೆ ಬರುತ್ತದೆ. ಹಳೆ ಜಗತ್ತನ್ನು ಪೂರ್ಣ ಮರೆತು ಹೋಗಿ ಎಂದು ಬಾಬಾ ಹೇಳುತ್ತಾರೆ. ಆದರೆ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ರಾಜಧಾನಿ ಸ್ಥಾಪನೆಯಾಗುತ್ತಿದೆ ಎಂದು ಬಾಬಾ ತಿಳಿದಿದ್ದಾರೆ. ನಾನು ಬಂದು ರಾಜಧಾನಿಯನ್ನು ಸ್ಥಾಪನೆ ಮಾಡಿ ಉಳಿದೆಲ್ಲರನ್ನು ಮರಳಿ ಕರೆದೊಯ್ಯುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಆ ಜನರಂತೂ ಕೇವಲ ತನ್ನ ತನ್ನ ಧರ್ಮ ಸ್ಥಾಪನೆ ಮಾಡುತ್ತಾರೆ. ಅವರ ಹಿಂದೆ ಅವರ ಧರ್ಮದವರು ಬರುತ್ತಿರುತ್ತಾರೆ. ಅವರ ಮಹಿಮೆ ಏನು ಮಾಡುತ್ತೀರ? ಮಹಿಮೆಯಂತೂ ನಿಮ್ಮದಾಗಿದೆ. ಆದಿ ಸನಾತನ ದೇವತಾ ಧರ್ಮಕ್ಕೆ ಹೀರೋ ಹೀರೋಯಿನ್ ಎನ್ನಲಾಗುತ್ತದೆ. ಹೀರೋ ಅಂತಹ ಜನ್ಮ ಮತ್ತು ಕೌಡೆಯಂತಹ ಜನ್ಮ ಎಂದು ನಿಮಗಾಗಿ ಗಾಯನವಿದೆ. ಮತ್ತೆ ನೀವು ಪೂರ್ಣ ಎತ್ತರದಿಂದ ಬಿದ್ದು ಪೂರ್ಣ ಕೆಳಗೆ ಬರುತ್ತೀರ. ಅಂದ ಮೇಲೆ ಈ ಸಮಯದಲ್ಲಿ ನೀವು ಮಕ್ಕಳಿಗೆ ದೇವತೆಗಳಿಗಿಂತಲೂ ಹೆಚ್ಚು ಖುಷಿಯಾಗಬೇಕು. ಏಕೆಂದರೆ ನಿಮಗೆ ಲಾಟರಿ ಸಿಕ್ಕಿದೆ. ನಿಮಗೆ ಈಗ ಭಗವಂತ ಓದಿಸುತ್ತಾರೆ. ಅಲ್ಲಂತೂ ದೇವತೆ ದೇವತೆಗಳಿಗೆ ಓದಿಸುತ್ತಾರೆ, ಇಲ್ಲಿ ಮನುಷ್ಯ ಮನುಷ್ಯರಿಗೆ ಓದಿಸುತ್ತಾರೆ. ಹಾಗೂ ನೀವು ಆತ್ಮಗಳಿಗೆ ಪರಮಪಿತ ಪರಮಾತ್ಮ ಓದಿಸುತ್ತಾರೆ. ಅಂತರವಾಯಿತಲ್ಲವೇ? ನೀವು ಬ್ರಾಹ್ಮಣರು ರಾಮರಾಜ್ಯ ಮತ್ತು ರಾವಣ ರಾಜ್ಯವನ್ನು ತಿಳಿದಿದ್ದೀರ. ಈಗ ನೀವು ಎಷ್ಟು ಶ್ರೀಮತದಂತೆ ನಡೆಯುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರ. ಅಜ್ಞಾನ ಕಾಲದಲ್ಲಿ ಏನು ಮಾಡಿದರೂ ಅದು ಉಲ್ಟವೇ ಆಗುತ್ತದೆ. ಬಾಲ್ಯತನದಲ್ಲಿ ಬಾಲಬುದ್ಧಿ ಇರುತ್ತದೆ, ನಂತರ ಪ್ರೌಢಬುದ್ಧಿಯಾಗುತ್ತದೆ. 16-17 ವರ್ಷದ ನಂತರ ವಿವಾಹವಾಗುತ್ತದೆ. ಇತ್ತೀಚೆಗಂತೂ ಬಹಳ ಕೊಳಕಿದೆ. ಮಡಿಲಿನ ಮಕ್ಕಳಿಗೂ ವಿವಾಹ ಮಾಡಿಸಿ ಬಿಡುತ್ತಾರೆ. ನಂತರ ಕೊಡುವುದು ತೆಗೆದುಕೊಳ್ಳುವುದನ್ನು ಶುರು ಮಾಡಿಕೊಳ್ಳುತ್ತಾರೆ. ಅಲ್ಲಿ ವಿವಾಹಗಳು ಎಷ್ಟು ರಾಯಲ್ ಆಗಿ ನಡೆಯುತ್ತದೆ. ನೀವು ಎಲ್ಲವನ್ನೂ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದೀರ.
ಎಷ್ಟು ಮುಂದುವರಿಯುತ್ತೀರೋ ಆಗ ನಿಮಗೆ ಎಲ್ಲ ಸಾಕ್ಷಾತ್ಕಾರವಾಗುತ್ತದೆ. ಒಳ್ಳೆಯ ಫಸ್ಟ್ ಕ್ಲಾಸ್ ಯೋಗಿ ಮಕ್ಕಳ ಆಯಸ್ಸು ವೃದ್ಧಿಯಾಗುತ್ತದೆ. ಯೋಗದಿಂದ ತನ್ನ ಆಯಸ್ಸನ್ನು ವೃದ್ಧಿ ಮಾಡಿಕೊಳ್ಳಿ ಎಂದು ತಂದೆ ಹೇಳುತ್ತಾರೆ. ಯೋಗದಲ್ಲಿ ನಾವು ಸಡಿಲವಾಗಿದ್ದೇವೆ ಎಂದು ಮಕ್ಕಳು ತಿಳಿದಿದ್ದಾರೆ. ನೆನಪಿನಲ್ಲಿರಲು ತಲೆ ಕೆಡಿಸಿಕೊಳ್ಳುತ್ತಾರೆ, ಆದರೆ ಇರಲು ಸಾಧ್ಯವಾಗುವುದಿಲ್ಲ. ಪದೇ ಪದೇ ಮರೆತು ಹೋಗುತ್ತಾರೆ. ವಾಸ್ತವದಲ್ಲಿ ಇಲ್ಲಿಯವರ ಚಾರ್ಟ್ ಬಹಳ ಚೆನ್ನಾಗಿರಬೇಕು. ಹೊರಗಂತೂ ಕಾರ್ಯವ್ಯವಹಾರದಲ್ಲಿರುತ್ತಾರೆ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಇಲ್ಲಿಯೇ ನೀವು ಸತೋಪ್ರಧಾನರಾಗಬೇಕು. ಕಡೆ ಪಕ್ಷ ಭೋಜನ ತಯಾರಿಸುತ್ತಾ ಕೆಲಸ ಮಾಡುತ್ತಾ 8 ಗಂಟೆ ನನ್ನನ್ನು ನೆನಪು ಮಾಡಿ. ಆಗ ಅಂತ್ಯದಲ್ಲಿ ಕರ್ಮಾತೀತ ಸ್ಥಿತಿಯಾಗುತ್ತದೆ. ನಾನು 7-8 ಗಂಟೆ ಯೋಗದಲ್ಲಿರುತ್ತೇನೆ ಎಂದು ಯಾರಾದರೂ ಹೇಳಿದರೆ ಬಾಬಾ ಒಪ್ಪಿಕೊಳ್ಳುವುದಿಲ್ಲ. ಅನೇಕರಿಗೆ ನಾಚಿಕೆಯಾಗುತ್ತದೆ. ಚಾರ್ಟನ್ನು ಬರೆಯುವುದಿಲ್ಲ. ಅರ್ಧ ಗಂಟೆಯೂ ನೆನಪಿನಲ್ಲಿರಲು ಸಾಧ್ಯವಿಲ್ಲ. ಮುರುಳಿ ಕೇಳುವುದೇನೂ ನೆನಪಲ್ಲ. ಇದಂತೂ ಹಣ ಸಂಪಾದನೆ ಮಾಡಿಕೊಳ್ಳುತ್ತೀರ. ನೆನಪಿನಲ್ಲಂತೂ ಕೇಳುವುದು ನಿಂತು ಹೋಗುತ್ತದೆ. ನೆನಪಿನಲ್ಲಿ ಮುರುಳಿ ಕೇಳಿದೆ ಎಂದು ಕೆಲವು ಮಕ್ಕಳು ಬರೆದು ಬಿಡುತ್ತಾರೆ. ಆದರೆ ಇದು ನೆನಪಲ್ಲಿ ಆಗಿದೆ. ನಾನು ಪದೇ ಪದೇ ಮರೆತು ಹೋಗುತ್ತೇನೆ ಎಂದು ಸ್ವತಃ ಬಾಬಾ ಹೇಳುತ್ತಾರೆ. ನೆನಪಿನಲ್ಲಿ ಭೋಜನ ಮಾಡಲು ಕೂರುತ್ತೇನೆ. ಬಾಬಾ, ನೀವಂತೂ ಅಭೋಕ್ತನಾಗಿದ್ದೀರ. ಬಾಬಾ, ನೀವು ಸಹ ತಿನ್ನುತ್ತೀರಾ, ನಾನೂ ತಿನ್ನುತ್ತೇನೆ ಎಂದು ಹೇಗೆ ಹೇಳಲಿ? ಕೆಲವು ವಿಚಾರಗಳಲ್ಲಿ ಬಾಬಾ ಸಹ ಜೊತೆಗಿದ್ದಾರೆ ಎನ್ನುತ್ತೇನೆ. ಮುಖ್ಯವಾಗಿರುವುದು ನೆನಪಿನ ಯಾತ್ರೆ. ಮುರುಳಿಯ ಸಬ್ಜೆಕ್ಟ್ ಪೂರ್ಣ ಬೇರೆಯಾಗಿದೆ. ನೆನಪಿನಿಂದ ಪವಿತ್ರರಾಗುತ್ತಾರೆ, ಆಯಸ್ಸು ಹೆಚ್ಚುತ್ತದೆ. ಉಳಿದಂತೆ ಮುರುಳಿ ಕೇಳಿದರೆ ಬಾಬಾ ಇವರಲ್ಲಿ ಇದ್ದರಲ್ಲವೇ ಎಂದಲ್ಲ. ಮುರುಳಿ ಕೇಳುವುದರಿಂದ ವಿಕರ್ಮ ವಿನಾಶವಾಗುವುದಿಲ್ಲ. ಶ್ರಮವಿದೆ. ಬಹಳ ಮಕ್ಕಳು ಸ್ವಲ್ಪವೂ ನೆನಪು ಮಾಡಲು ಸಾಧ್ಯವಿಲ್ಲ ಎಂದು ಬಾಬಾ ತಿಳಿದಿದ್ದಾರೆ. ನೆನಪಿನಲ್ಲಿರುವವರ ಸ್ಥಿತಿ, ಮಾತು, ನಡೆ ಪೂರ್ಣ ಬೇರೆ ಇರುತ್ತದೆ. ನೆನಪಿನಿಂದಲೇ ಸತೋಪ್ರಧಾನರಾಗುತ್ತೀರ. ಆದರೆ ಮಾಯೆ ಯಾವ ರೀತಿ ಇದೆ ಎಂದರೆ ಪೂರ್ಣ ದಡ್ಡರನ್ನಾಗಿ ಮಾಡಿಬಿಡುತ್ತದೆ. ಅನೇಕರ ಕಾಯಿಲೆ ಉಲ್ಬಣಗೊಳ್ಳುತ್ತದೆ. ಯಾವ ಮೋಹ ಇರಲಿಲ್ಲವೋ ಅದು ಉಲ್ಬಣವಾಗುತ್ತದೆ. ಸಿಕ್ಕಾಕಿಕೊಂಡು ಸಾಯುತ್ತಾರೆ. ಬಹಳ ಶ್ರಮದ ಕೆಲಸವಾಗಿದೆ. ಮುರುಳಿ ಕೇಳುವ ಸಬ್ಜೆಕ್ಟ್ ಬೇರೆಯಾಗಿದೆ. ಇದು ಹಣ ಸಂಪಾದನೆಯ ವಿಚಾರವಾಗಿದೆ. ಇದರಲ್ಲಿ ಆಯಸ್ಸು ವೃದ್ಧಿಯಾಗುವುದಿಲ್ಲ, ಪಾವನರಾಗುವುದಿಲ್ಲ.
ವಿಕರ್ಮ ವಿನಾಶವಾಗುವುದಿಲ್ಲ. ಮುರುಳಿಯನ್ನಂತೂ ಬಹಳ ಜನರು ಕೇಳುತ್ತಾರೆ, ಮತ್ತೆ ವಿಕಾರದಲ್ಲಿ ಬೀಳುತ್ತಿರುತ್ತಾರೆ. ಸತ್ಯ ಹೇಳುವುದಿಲ್ಲ. ಪವಿತ್ರರಾಗಿರಲು ಸಾಧ್ಯವಿಲ್ಲ ಎಂದರೆ ಇಲ್ಲಿ ಏಕೆ ಬರುತ್ತೀರಾ ಎಂದು ತಂದೆ ಕೇಳುತ್ತಾರೆ. ಬಾಬಾ, ನಾನು ಅಜಾಮಿಲನಾಗಿದ್ದೇನೆ, ಇಲ್ಲಿ ಬಂದರೆ ಪಾವನನಾಗತ್ತೇನೆ. ಇಲ್ಲಿ ಬರುವುದರಿಂದ ಏನಾದರೂ ಸುಧಾರಣೆ ಆಗುತ್ತದೆ, ಇಲ್ಲವೆಂದರೆ ಎಲ್ಲಿಗೆ ಹೋಗಲಿ, ದಾರಿಯಂತೂ ಇದೇ ಆಗಿದೆ ಎಂದು ಹೇಳುತ್ತಾರೆ. ಇಂತಹವರು ಬರುತ್ತಾರೆ. ಯಾವುದಾದರೂ ಒಂದು ಸಮಯದಲ್ಲಿ ಬಾಣ ನಾಟುತ್ತದೆ. ಬಾಬಾ ಇಲ್ಲಿಗಾಗಿಯೂ ಹೇಳುತ್ತಾರೆ, ಇಲ್ಲಿ ಯಾರು ಅಪವಿತ್ರರು ಬರಬಾರದು. ಇದಂತೂ ಇಂದ್ರ ಸಭೆಯಾಗಿದೆ. ಈವರೆಗೂ ಬಂದು ಬಿಡುತ್ತಾರೆ. ಒಂದು ದಿನ ಈ ಸುಗ್ರೀವಾಜ್ಞೆಯು ಹೊರಡುತ್ತದೆ. ಪರಿಪಕ್ವ ಗ್ಯಾರಂಟಿ ಮಾಡಿದಾಗ ಒಪ್ಪಿಗೆ ಕೊಡಲಾಗುತ್ತದೆ. ಆಗ ಇದಂತೂ ಎಂತಹ ಸಂಸ್ಥೆ ಎಂದರೆ ಯಾರೂ ಅಪವಿತ್ರರು ಒಳಗೆ ಹೋಗಲು ಸಾಧ್ಯವಿಲ್ಲ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಇದು ಯಾರ ಸಭೆಯಾಗಿದೆ ಎಂಬುದನ್ನು ನೀವು ಮಕ್ಕಳು ಅರ್ಥ ಮಾಡಿಕೊಂಡಿದ್ದೀರ. ನಾವು ಭಗವಂತ ಈಶ್ವರ ಸೋಮನಾಥ ಬಬುರನಾಥನ ಬಳಿ ಕುಳಿತಿದ್ದೇವೆ. ಅವರೇ ಪಾವನ ಮಾಡುವವರಾಗಿದ್ದಾರೆ. ಈಗ ಕೊನೆಯಲ್ಲಿ ಅನೇಕರು ಬರುತ್ತಾರೆ. ನಂತರ ಯಾವುದೇ ಗಲಾಟೆ ಇತ್ಯಾದಿಯನ್ನು ಮಾಡಲು ಸಾಧ್ಯವಿಲ್ಲ. ಯಾರು ಈ ಧರ್ಮದವರಾಗಿರುತ್ತಾರೋ ಅವರು ಬರುತ್ತಾರೆ. ಆರ್ಯ ಸಮಾಜಿಯು ಹಿಂದೂ ಆಗಿದ್ದಾರೆ. ಕೇವಲ ಮಠಪಂಥ ಬೇರೆ ಮಾಡಿಬಿಟ್ಟಿದ್ದಾರೆ. ದೇವತೆಗಳು ಸತ್ಯುಗದಲ್ಲಿರುತ್ತಾರೆ. ಇಲ್ಲಿ ಎಲ್ಲರೂ ಹಿಂದೂ ಆಗಿದ್ದಾರೆ. ವಾಸ್ತವದಲ್ಲಿ ಹಿಂದೂ ಧರ್ಮವಲ್ಲ. ಈ ಹಿಂದೂಸ್ತಾನವಂತೂ ದೇಶದ ಹೆಸರಾಗಿದೆ. ನೀವು ಮಕ್ಕಳು ನಿಲ್ಲುತ್ತ ಕೂರುತ್ತ ನಡೆಯುತ್ತ ಸ್ವದರ್ಶನ ಚಕ್ರಧಾರಿ ಆಗಬೇಕು. ವಿದ್ಯಾರ್ಥಿಗೆ ವಿದ್ಯೆ ನೆನಪಿರಬೇಕಲ್ಲವೇ? ಇಡೀ ಚಕ್ರಬುದ್ಧಿಯಲ್ಲಿದೆ. ದೇವತೆಗಳು ಹಾಗೂ ನಿಮ್ಮಲ್ಲಿ ಸ್ವಲ್ಪ ಅಂತರ ಉಳಿದಿದೆ. ಪರಿಪಕ್ವ ಸ್ವದರ್ಶನ ಚಕ್ರಧಾರಿಯಾಗಿ ಬಿಟ್ಟರೆ ನಂತರ ವಿಷ್ಣುವಿನ ಕುಲದವರಾಗತ್ತೀರ. ನಾವು ಇದಾಗತ್ತಿದ್ದೇವೆ ಎಂದು ನೀವು ತಿಳಿದಿದ್ದೀರ. ಆ ದೇವತೆಗಳು ಅಂತಿಮವಾಗಿದ್ದಾರೆ. ನೀವು ಕರ್ಮಾತೀತ ಸ್ಥಿತಿ ತಲುಪಿದಾಗ ಫೈನಲ್ ಆಗತ್ತೀರ. ಶಿವಬಾಬಾ ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿ ಮಾಡುತ್ತಾರೆ. ಅವರಲ್ಲಿ ಜ್ಞಾನವಿದೆ ಅಲ್ಲವೇ? ಅವರು ನಿಮ್ಮನ್ನು ಮಾಡುವವರಾಗಿದ್ದಾರೆ, ನೀವು ಆಗುವವರಾಗಿದ್ದೀರ. ಬ್ರಾಹ್ಮಣರಾಗಿ ನಂತರ ದೇವತೆ ಆಗತ್ತೀರ. ಈಗ ಈ ಅಲಂಕಾರವನ್ನು ನಿಮಗೇಗೆ ಕೊಡುವುದು? ನೀವೀಗ ಪುರುಷಾರ್ಥಿಯಾಗಿದ್ದೀರ. ನಂತರ ನೀವು ವಿಷ್ಣುವಿನ ಕುಲದವರಾಗತ್ತೀರ. ಸತ್ಯುಗ ವೈಷ್ಣವ ಕುಲವಾಗಿದೆ ಅಲ್ಲವೇ? ಅಂದ ಮೇಲೆ ಆ ರೀತಿ ಆಗಬೇಕು. ನೀವಂತೂ ಮಧುರರಾಗಬೇಕು.
ಹೇಗೇಗೋ ಮಾತನಾಡುವುದಕ್ಕಿಂತ ಮಾತನಾಡದೇ ಇರುವುದು ಒಳ್ಳೆಯದು. ಇಬ್ಬರು ಜಗಳವಾಡುತ್ತಿದ್ದರು ಬಾಯಲ್ಲಿ ನಾಣ್ಯ ಹಾಕಿಕೊಳ್ಳಿ ಎಂದು ಸನ್ಯಾಸಿ ಹೇಳಿದರು ಎಂಬ ಉದಾಹರಣೆ ಇದೆ. ಎಂದಿಗೂ ತೆಗೆಯಬೇಡಿ, ಪ್ರತ್ಯುತ್ತರ ಸಿಗಲು ಸಾಧ್ಯವಾಗುವುದಿಲ್ಲ. ಪಂಚವಿಕಾರಗಳನ್ನು ಗೆಲ್ಲುವುದೇನೂ ಚಿಕ್ಕಮ್ಮನ ಮನೆಯಷ್ಟು ಸುಲಭವಲ್ಲ. ನಮ್ಮಲ್ಲಿ ಬಹಳ ಕ್ರೋಧವಿತ್ತು, ಈಗ ಬಹಳ ಕಡಿಮೆಯಾಗಿದೆ ಎಂದು ಕೆಲವರು ತನ್ನ ಅನುಭವವನ್ನೂ ತಿಳಿಸುತ್ತಾರೆ. ಬಹಳ ಮಧುರರಾಗಬೇಕು. ನಿನ್ನೆ ನೀವು ಈ ದೇವತೆಗಳ ಗುಣಗಾಯನ ಮಾಡುತ್ತಿದ್ದೀರಿ, ನಾವು ಇದಾಗುತ್ತಿದ್ದೇವೆ ಎಂದು ಇಂದು ನೀವು ತಿಳಿದಿದ್ದೀರ. ಕ್ರಮಾನುಸಾರವಾಗಿಯೇ ಆಗತ್ತೀರ. ಯಾರು ಸರ್ವಿಸ್ ಮಾಡುತ್ತಾರೋ ಅವರ ಹೆಸರನ್ನು ಖಂಡಿತ ಬಾಬಾ ಸಹ ತೆಗೆದುಕೊಳ್ಳುತ್ತಾರೆ. ದಾರಿ ತಿಳಿಸಬೇಕು. ನಾವು ಸಹ ಮೊದಲು ಏನನ್ನೂ ತಿಳಿದುಕೊಂಡಿರಲಿಲ್ಲ. ಈಗ ಎಷ್ಟು ಜ್ಞಾನ ಸಿಕ್ಕಿದೆ. ಯಾರು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳುವುದಿಲ್ಲವೋ ಆಗ ಅವರ ವರದಿ ಬರುತ್ತದೆ. ಬಾಬಾ, ಇವರಲ್ಲಂತೂ ಬಹಳ ಕ್ರೋಧವಿದೆ, ಇವರು ಆತ್ಮೀಯ ಸರ್ವಿಸ್ ಮಾಡಲು ಸಾಧ್ಯವಿಲ್ಲ ಎಂದು ಬಾಬಾ ತಿಳಿದಿದ್ದಾರೆ. ಆಗ ನಂತರ ಸ್ಥೂಲ ಸರ್ವಿಸ್. ಬಾಬಾ ಅವರ ನೆನಪಿನಲ್ಲಿದ್ದು ಸರ್ವಿಸ್ ಮಾಡಿದರೆ ಅಹೋ ಭಾಗ್ಯ. ಒಬ್ಬರು ಮತ್ತೊಬ್ಬರಿಗೆ ನೆನಪು ತರಿಸುತ್ತೀರಿ. ನೆನಪಿನಿಂದ ಬಹಳ ಬಲ ಸಿಗುತ್ತದೆ. ನೆನಪು ಮಾಡುವವರು ನಂತರ ಚಾರ್ಟ್ ಇಟ್ಟುಕೊಳ್ಳಬೇಕು. ಚಾರ್ಟ್ನಿಂದ ಗೊತ್ತಾಗುತ್ತದೆ. ಪ್ರತಿಯೊಬ್ಬರನ್ನೂ ಬಾಬಾ ಎಚ್ಚರಿಸುತ್ತಿರುತ್ತಾರೆ. ವಿಶ್ವದಲ್ಲಿ ಶಾಂತಿಯನ್ನು ಬಹಳ ಮಂದಿ ಬೇಡುತ್ತಾರೆ. ಖಂಡಿತ ಎಂದೋ ವಿಶ್ವದಲ್ಲಿ ಶಾಂತಿ ಇತ್ತು. ಸತ್ಯಯುಗದಲ್ಲಿ ಅಶಾಂತಿಯ ಯಾವ ವಿಚಾರವೂ ಇಲ್ಲ. ಸಿಹಿಯಾದ ತಂದೆ, ಸಿಹಿಯಾದ ಮಕ್ಕಳು ಇಡೀ ವಿಶ್ವವನ್ನು ಸಿಹಿ ಮಾಡುತ್ತಾರೆ. ಈಗ ಸಿಹಿಯಲ್ಲಿದೆ. ಮೃತ್ಯುವೇ ಮೃತ್ಯು ತೊಳಗಿದೆ. ಈ ಆಟ ಅನೇಕ ಬಾರಿ ನಡೆಯುತ್ತದೆ ಮತ್ತು ನಡೆಯುತ್ತಲೇ ಇರುತ್ತದೆ. ಅಂತ್ಯವಾಗಲು ಸಾಧ್ಯವಿಲ್ಲ. ಚಕ್ರ ತಿರುಗುತ್ತಿರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದ್ದು, ವಿಕರ್ಮ ವಿನಾಶ ಮಾಡಿಕೊಳ್ಳುವ ಮತ್ತು ಆಯಸ್ಸನ್ನು ವೃದ್ಧಿ ಮಾಡಿಕೊಳ್ಳಲು ನೆನಪಿನ ಯಾತ್ರೆಯಲ್ಲಿ ಖಂಡಿತ ಇರಬೇಕು. ನೆನಪಿನಿಂದಲೇ ಪಾವನರಾಗತ್ತೀರ.
ಆದ್ದರಿಂದ ಕಡೇ ಪಕ್ಷ 8 ಗಂಟೆ ನೆನಪಿನ ಚಾಟ್ ಮಾಡಬೇಕು. ಎರಡನೆಯದು, ದೇವತೆಗಳ ಸಮಾನ ಮಧುರರಾಗಬೇಕು. ಏನೇನೋ ಮಾತನಾಡುವುದರ ಬದಲು ಮಾತನಾಡದೇ ಇರುವುದು ಒಳ್ಳೆಯದು. ಆತ್ಮೀಯ ಅಥವಾ ಸ್ಥೂಲ ಸರ್ವಿಸ್ ಮಾಡುತ್ತ ತಂದೆಯ ನೆನಪಿನಲ್ಲಿದ್ದರೆ ಅಹೋ ಭಾಗ್ಯ. ವರದಾನ: ಸೇವೆಯಲ್ಲಿರುತ್ತ ಕರ್ಮಾತೀತ ಸ್ಥಿತಿಯ ಅನುಭವ ಮಾಡುವಂತಹ ತಪಸ್ವಿ ಮೂರ್ತಿಯಾಗಿರಿ. ಸೇವೆಯಲ್ಲಿರುತ್ತ ಕರ್ಮಾತೀತ ಸ್ಥಿತಿಯ ಅನುಭವ ಮಾಡುವಂತಹ ತಪಸ್ವಿ ಮೂರ್ತಿಯಾಗಿರಿ. ಸಮಯ ಕಡಿಮೆ ಇದೆ ಮತ್ತು ಸೇವೆ ಈಗಲೂ ಬಹಳವಿದೆ. ಸೇವೆಯಲ್ಲಿಯೇ ಮಾಯೆ ಬರುವ ಮಾರ್ಜಿನ್ ಇರುತ್ತದೆ. ಸೇವೆಯಲ್ಲಿಯೇ ಸ್ವಭಾವ ಸಂಸ್ಕಾರದ ವಿಸ್ತಾರವಾಗುತ್ತದೆ. ಸ್ವಾರ್ಥವು ಸಮಾವೇಶವಾಗಿರುತ್ತದೆ. ಅದರಲ್ಲಿ ಸ್ವಲ್ಪ ಸಮತೋಲನೆ ಕಡಿಮೆಯಾಯಿತೆಂದರೆ ಮಾಯೆ ಹೊಸ ಹೊಸ ರೂಪ ಧಾರಣೆ ಮಾಡಿಕೊಂಡು ಬರುತ್ತದೆ. ಆದ್ದರಿಂದ ಸೇವೆ ಮತ್ತು ಸ್ವಸ್ಥಿತಿಯ ಸಮತೋಲನೆಯ ಅಭ್ಯಾಸ ಮಾಡಿ. ಮಾಲೀಕರಾಗಿ ಕರ್ಮೇಂದ್ರಿಯಗಳ ರೂಪಿ ಕರ್ಮಚಾರಿಗಳಿಂದ ಸೇವೆ ತೆಗೆದುಕೊಳ್ಳಿ. ಮನಸ್ಸಿನಲ್ಲಿ ಒಬ್ಬ ಬಾಬಾ ಬಿಟ್ಟರೆ ಮತ್ಯಾರೂ ಇಲ್ಲ ಎಂಬ ಸ್ಮೃತಿ ಪ್ರಕಟವಾಗಿರಲಿ. ಆಗ ಕರ್ಮಾತೀತ ಸ್ಥಿತಿಯ ಅನುಭವಿ ತಪಸ್ವಿ ಮೂರ್ತಿ ಎನ್ನುತ್ತಾರೆ. ಸ್ಲೋಗನ್: ಕಾರಣರೂಪಿ ನೆಗೆಟಿವ್ ಅನ್ನು ಸಮಾಧಾನ ರೂಪಿ ಪಾಸಿಟಿವ್ ಮಾಡಿ. ಕಾರಣರೂಪಿ ನೆಗೆಟಿವ್ ಅನ್ನು ಸಮಾಧಾನ ರೂಪಿ ಪಾಸಿಟಿವ್ ಮಾಡಿ. ಅವ್ಯಕ್ತಿ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಫರಿಷ್ಠ ಸ್ಥಿತಿಯ ಅನುಭವ ಮಾಡುವುದಕ್ಕಾಗಿ ಯಾವುದೇ ಪ್ರಕಾರದ ವ್ಯರ್ಥ ಮತ್ತು ನಕಾರಾತ್ಮಕ ಸಂಕಲ್ಪ, ಮಾತು ಮತ್ತು ಕರ್ಮದಿಂದ ಮುಕ್ತರಾಗಿ. ವ್ಯರ್ಥ ಮತ್ತು ನಕಾರಾತ್ಮಕತೆಯ ಹೊರೆಯೇ ಸದಾ ಕಾಲಕ್ಕಾಗಿ ಆಳವಾದ ಶಾಂತಿಯ ಅನುಭವ ಮಾಡಲು ಬಿಡುವುದಿಲ್ಲ. ಈಗ ವ್ಯರ್ಥ ಹೊರೆಯಿಂದ ಸದಾ ಹಗುರರಾಗಿ ಡಬಲ್ ಲೈಟ್ ಫರಿಷ್ಠ ಆಗಿ.
ಓಂ ಶಾಂತಿ.